ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಫಿರೋಜ್ ಬಿ ಎಸ್ ಸಂಸ್ಥಾಪಕ ಅಧ್ಯಕ್ಷರು ಜನತಾ ಪರಿವಾರ ಸಮಿತಿ ರಿ. ಹಾಡು ಚುಕ್ಕಿ ಚಂದ್ರ ಜಾತ್ರಿ ಮಾಡೋ ರಾತ್ರಿ ಸಮಯ.
ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಜಾತಿ ಜಾತಿ ಅಂತ ನೀನು ಕೋತಿ ಎಂಗ ಕುಣಿಯ ಬೇಡ, ಮಾತಿನಲ್ಲಿ ತೂಕ ಬದ್ಧ ಶಕ್ತಿಯೂ ಬೇಕಾ. ಜಾತಿ ಜಾತಿ ಅಂತ ನೀನು ಕೋತಿ ಎಂಗ ಕುಣಿಯ ಬೇಡ, ಮಾತಿನಲ್ಲಿ ತೂಕ ಬದ್ಧ ಶಕ್ತಿಯೂ ಬೇಕಾ. ಬೆಂಕಿ ಬೆಳಕು ಭೂಮಿಗಳು ನೀರುಗಳು ಎಲ್ಲ ಸೇರಿ ಜಾತಿ ಮಾಡಿದರೆ ನೀನು ಬಾಳೋದು ಹೇಗೋ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಸತ್ತು ಸತ್ತು ಬದುಕ ಬೇಡ, ಮುತ್ತಿನಂತ ಜೀವ ನೋಡ, ಹೊತ್ತು ನೋಡಿ ಉತ್ತಿ ಬಿತ್ತಿ ಬೆಳೆಯಬೇಕಾ. ಸತ್ತು ಸತ್ತು ಬದುಕ ಬೇಡ, ಮುತ್ತಿನಂತ ಜೀವ ನೋಡ, ಹೊತ್ತು ನೋಡಿ ಉತ್ತಿ ಬಿತ್ತಿ ಬೆಳೆಯಬೇಕಾ. ರೊಕ್ಕ ಐತಿ ಅಂತ ನೀನು ಸಕ್ಕಿನಿಂದ ಮೆರೆಯಬೇಡ, ಬಿಕ್ಕುವಾಗ ರೊಕ್ಕ ನೀರು ಹಾಕುವುದಿಲ್ಲ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಕತ್ತಲಲ್ಲಿ ಬೆತ್ತಲಲ್ಲಿ ಮತ್ತಿನಲ್ಲಿ ಮಲ್ಗ ಬ್ಯಾಡ, ಕತ್ತು ಕೊಯ್ಯೋ ಕುತ್ತು ಉಂಟು ಸೆರೆಯೊಳಗ. ಕತ್ತಲಲ್ಲಿ ಬೆತ್ತಲಲ್ಲಿ ಮತ್ತಿನಲ್ಲಿ ಮಲ್ಗ ಬ್ಯಾಡ, ಕತ್ತು ಕೊಯ್ಯೋ ಕುತ್ತು ಉಂಟು ಸೆರೆಯೊಳಗ. ಮತ್ತೆ ಮತ್ತೆ ಹುಲ್ಲಿನಂಗ ಹುಟ್ಟೋದಿಲ್ಲ ನಿನ್ನ ಜೀವ, ನಿತ್ಯ ಸತ್ಯ ಜ್ಞಾನ ಮಾಡು ಕಾಯೋನು ಶಿವ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಅಲ್ಲಿ ಇಲ್ಲಿ ದೇವರಿಲ್ಲ ಹೇಳೋರ್ಯಾರು ನೋಡಿಲ್ಲ, ನಿನ್ನ ನೀನು ತಿಳಿದ ಮೇಲೆ ನೀನೇ ದೇವರು. ಅಲ್ಲಿ ಇಲ್ಲಿ ದೇವರಿಲ್ಲ ಹೇಳೋರ್ಯಾರು ನೋಡಿಲ್ಲ, ನಿನ್ನ ನೀನು ತಿಳಿದ ಮೇಲೆ ನೀನೇ ದೇವರು. ಬದುಕೋದೇನು ಕಷ್ಟ ಅಲ್ಲಿ ಬಾಳೋದೇನು ಸರಳವಲ್ಲ, ಎಲ್ಲ ರಂಗ ತಿಳಿದಂಗ ಆಗೋದು ಬೆಲ್ಲ. ಚಿಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ.